ಕಾಂಗ್ರೆಸ್ ಮುಖಂಡ ಪ್ರಸನ್ನ ಶೆಟ್ಟಿಯವರಿಗೆ ಶಿರಸಿಯಲ್ಲಿ ತಿರುಗೇಟು ನೀಡಿದ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಕಾಂಗ್ರೆಸ್ನ ಪ್ರಸನ್ನ ಶೆಟ್ಟಿಯವರ ಮಾತು ಕೇಳಿದರೆ ಅವರದ್ದೇ ಪಕ್ಷದ ಹಿರಿಯ ನಾಯಕರಾಗಿರುವ ದೇಶಪಾಂಡೆ ಅವರ ವಿರುದ್ಧ ನೀಡಿರುವ ಹೇಳಿಕೆಯಂತೆ ಭಾಸವಾಗುತ್ತಿದೆ ಮೂರು ದಶಕಗಳಿಂದ ದೇಶಪಾಂಡೆ ಅವರು ಐದು ಬಾರಿ ಉಸ್ತುವಾರಿ ಸಚಿವರಾಗಿದ್ದವರು ಅವರ ಬಣಕ್ಕೆ ಮತ್ತು ನಿಮ್ಮ ಬಣಕ್ಕೆ ಏನಾದರೂ ವೈಮನಸ್ಸಾಗಿದೆಯೇ ಹಾಗೇನಾದರೂ ವೈಮನಸ್ಸಿದ್ದರೆ ನಿಮ್ಮಲ್ಲಿಯೇ ಚರ್ಚಿಸಿ ಬಗೆಹರಿಸಿಕೊಳ್ಳಿ ನಿಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರ ಬಗ್ಗೆಯೇ ತಾವು ಸಾರ್ವಜನಿಕವಾಗಿ ಮಾತನಾಡುವುದು ಯೋಗ್ಯವಲ್ಲ ಎಂದು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಅವರು ಕಾಂಗ್ರೆಸ್ ಮುಖಂಡರಾದ ಪ್ರಸನ್ನ ಶೆಟ್ಟಿಯವರಿಗೆ ಶಿರಸಿಯಲ್ಲಿ ಟಾಂಗ್ ನೀಡಿದ್ದಾರೆ ಈ ಕುರಿತು ಅನಂತಮೂರ್ತಿ ಹೆಗಡೆ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಶಿರಸಿಯಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ದೇಶಪಾಂಡೆ ಅವರು ಉಸ್ತುವಾರಿ ಸಚಿವರಾಗಿದ್ದಾಗ ಅಭಿವೃದ್ಧಿ ಮಾಡಿಲ್ಲ ಎಂದು ನೀವು ಹೇಳುತ್ತಿದ್ದೀರಾ ಎರಡು ವರ್ಷದಿಂದ ಹೊಂಡ ಬಿದ್ದಿದೆ ಎಂದರೆ ಮೂವತ್ತು ವರ್ಷದ ಮಾತನಾಡುವ ನಿಮಗೆ ಯಾವ ರಾಜಕೀಯದ ಪರಿಜ್ಞಾನ ಇದೆ ಹೊಂಡವನ್ನು ಮುಚ್ಚಿಸುವುದು ಶಾಸಕರ ಕರ್ತವ್ಯ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ರಸ್ತೆಗಳು ಶಿರಸಿಯಲ್ಲಿ ಒಂದು ಸಾವಿರದ ಆರುನೂರು ಕಿಲೋಮೀಟರ್ ಇದೆ ಮತ್ತು ಡಿ ರಸ್ತೆಯನ್ನು ಕೂಡ ನಿರ್ವಹಣೆ ಮಾಡಬೇಕು ಹೊಂಡವನ್ನು ಮುಚ್ಚಬೇಕಾಗಿದೆ ದಿನಕ್ಕೊಬ್ಬರು ಹೊಂಡದಲ್ಲಿ ಬೀಳುತ್ತಿದ್ದಾರೆ ಅವರ ಜೀವಕ್ಕೆ ನೀವು ಹೊಣೆಗಾರರಾಗುತ್ತೀರಾ ಎಂದು ಪ್ರಸನ್ನ ಶೆಟ್ಟಿ ಅವರಿಗೆ ಮೂರ್ತಿ ಹೆಗಡೆ ಅವರು ಪ್ರಶ್ನಿಸಿದ್ದಾರೆ ಈಗಾಗಲೇ ಪ್ರಸನ್ನ ಶೆಟ್ಟಿ ಅವರ ಹೇಳಿಕೆಯನ್ನು ಗಮನಿಸಿದ್ದೇನೆ ಪ್ರಸನ್ನ ಶೆಟ್ಟಿ ಅವರು ಹೇಳ್ತಾರೆ ಮೂವತ್ತು ವರ್ಷದ ಆಡಳಿತದ ಫಲವಾಗಿ ಇಲ್ಲಿ ರಸ್ತೆ ಗುಂಡಿ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ ನಾನು ಪ್ರಸನ್ನ ಶೆಟ್ಟಿ ಅವರಲ್ಲಿ ಕೇಳಿಕೆ ಬಯಸ್ತಾ ಇದ್ದೇನೆ ತಮಗು ಮತ್ತು ಸನ್ಮಾನ್ಯ ದೇಶಪಾಂಡೆ ಅವರ ಬಣಕು ಅಂದ್ರೆ ಭೀಮಣ್ಣನವರ ಬಣಕು ದೇಶಪಾಂಡೆ ಅವರ ಬಣಕ್ಕೂ ಏನಾದ್ರು ವೈಮನಸ್ ಯಾಕೆ ಯಾಕೆಂದ್ರೆ ಮೂವತ್ತು ವರ್ಷದಿಂದ ಉತ್ತರ ಕನ್ನಡ ಜಿಲ್ಲೆಯನ್ನ ಪ್ರತಿನಿಧಿಸಿದವರು ಐದು ಬಾರಿ ಉಸ್ತುವಾರಿ ಸಚಿವರಾದವರು ಸನ್ಮಾನ್ಯ ದೇಶಪಾಂಡೆ ಸಾಹೇಬರು ಅವರೇನಾದರೂ ಅಭಿವೃದ್ಧಿ ಮಾಡಬೇಕಾಗಿತ್ತು ಅವರು ಸರಿಯಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ ಅಂದ್ರೆ ನೀವು ಮೂವತ್ತು ವರ್ಷ ಅಂತ ತೆಗೆದುಕೊಂಡ್ರೆ ಅದು ನಿಮ್ಮ ದೇಶಪಾಂಡೆ ಸಾಹೇಬ್ರ ಕೂಡ ಬರ್ತದೆ ದೇಶಪಾಂಡೆ ಸಾಹೇಬರು ಇದರಿಂದ ಕೋಪಗೊಳ್ಬಹುದು ತಮಗೆ ಗಮನ ಇರಲಿ ಒಂದು ವಿಚಾರ ಎರಡನೇ ವಿಚಾರ ಶಾಸಕರ ಬೇಜವಾಬ್ದಾರಿದನ ಅಂತ ಹೇಳಿದ್ದಾರೆ ನನಗೂ ಕೂಡ ವೈಯಕ್ತಿಕವಾಗಿ ಭೀಮಣ್ಣವರ ಮೇಲೆ ಗೌರವ ಇದೆ ವೈಯಕ್ತಿಕ ವಿಚಾರ ಬೇರೆ ಒಬ್ಬ ಶಾಸಕರಾಗಿದ್ದ ಶಾಸಕರಾಗಿದ್ದವರು ಎಲ್ಲ ಇಲಾಖೆಯನ್ನು ಕೂಡ ಗಮನಿಸಬೇಕು ಅಂದರೆ ಈಗ ರಸ್ತೆ ಗುಂಡಿ ಮುಚ್ಚಿಲ್ಲ ಅಂತಂದರೆ ಅದು ಪಿ ಡಬ್ಲ್ಯೂ ಇರ್ಬೋದು ಗ್ರಾಮೀಣಾಭಿವೃದ್ಧಿ ರಸ್ತೆ ಇರ್ಬೋದು ಅವನು ಕರೆದು ಮಾತನಾಡುವಂತದ್ದು ಶಾಸಕ ಕರ್ತವ್ಯ ಆಗ್ತದೆ ಮಾಡಿಲ್ಲ ಅಂತಂದ್ರೆ ಮತ್ತೆ ಮತ್ತೆ ಫಾಲೋಅಪ್ ಮಾಡಬೇಕು ಯಾಕೆ ಮುಚ್ಚಿಲ್ಲ ಯಾಕೆ ಸಮಸ್ಯೆ ಆಗಿದೆ ಅಂತ ಕೇಳಬೇಕು ಬೇಕಾದಂತ ಅನುದಾನ ಕೊಡಬೇಕು ಅಲ್ರಿ ಹೋದ ವರ್ಷ ಗುಂಡಿ ಮುಚ್ಚಿದ ಹಣನೇ ಇನ್ನೂ ಕೊಟ್ಟಿಲ್ಲ ನಿಮ್ಗೆ ಯಾವ ಗುತ್ತಿಗೆದಾರ ಬರ್ತಾ ಗುಂಡಿ ಮುಚ್ಚಲಿಕ್ಕೆ ನಾ ಎಲ್ಲಾ ಡಾಕ್ಯುಮೆಂಟ್ ಅನ್ನು ಕೂಡ ಕೊಟ್ಟಿದ್ದೇನೆ ಸುಮಾರು ಹದಿಮೂರು ಕೋಟಿ ರೂಪಾಯಿ ಹೋದ ವರ್ಷ ಗುಂಡಿ ಮುಚ್ಚಿದ ಹಣ ಅದನ್ನೇ ನಿಮ್ಮದು ಕೊಡ್ಲಿಕ್ಕೆ ಆಗಿಲ್ಲ ಒಪ್ಕೊಳ್ಳಿ ಸರ್ಕಾರ ದಿವಾಳಿ ಮಾಡಿಟ್ಟಿದ್ದೀರಿ ಗ್ಯಾರಂಟಿ ಹೆಸರಲ್ಲಿ ಅದರಿಂದ ಯಾರು ಯಾರಿಗೂ ಕೂಡ ನೀವೇ ಬುದ್ಧಿ ತಗೊಂಡು ಹೋಗಿ ಗುಂಡಿ ಮುಚ್ಚಬೇಕು ವಿನಃ ಯಾರೂ ಕೂಡ ಗುಂಡಿ ಮುಚ್ಚಿ ಬರೋದಿಲ್ಲ ಅನ್ನೋದನ್ನ ನೀವು ಬಾಯ್ಬಿಟ್ಟು ಹೇಳಿ ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳಿಬಿಡಿ ಅದನ್ನು ಕೂಡ ತಾವು ಮಾಡ್ತಾ ಇಲ್ಲ ಬಿಡಿ ಈಗ ಗುಂಡಿ ಮುಚ್ಚಿಲ್ಲ ಅಂತಂದ್ರೆ ಶಾಸಕರು ಕರೆದು ಹೇಳಬೇಕು ಶಾಸಕವ್ರ ಕರ್ತವ್ಯವನ್ನು ಮಾಡಿಲ್ಲ ಅಂತಂದ್ರೆ ನಾವು ಕೇಳುವಂಥದ್ದು ನಮ್ಮ ಕರ್ತವ್ಯ ಆಗಿದೆ ನಾ ಕೇಳಿದ್ದೇನೆ ಅಷ್ಟೇ ಇದರ ವೈಯಕ್ತಿಕ ಏನಿಲ್ಲ ಸನ್ಮಾನ್ಯ ಶಾಸಕರು ಇದರ ಜವಾಬ್ದಾರಿ ತೆಗೆದುಕೊಳ್ಬೇಕು